ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ತಿಂಗಳಿನ ವೃಷಭ ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ಶನಿ ಈ ತಿಂಗಳಿನಲ್ಲಿ ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಗುರು ವಕ್ರಿಯಾಗಿ ಮಿಥುನ ರಾಶಿಯಲ್ಲಿ ಸಂಚಾರ. ಇನ್ನು ರಾಹು ನಮಗೆ ಕುಂಭ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ. ಹಾಗೇನೆ ಈ ಸೂರ್ಯ ಜನವರಿ ಹದಿನಾಲ್ಕನೇ ತಾರೀಕು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇನ್ನು ಕುಜರು ಕೂಡ ಜನವರಿ ಹದಿನಾರನೇ ತಾರೀಕು ಅವರು ಕೂಡ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ಕೊಳ್ತಾರೆ. ಇನ್ನು ಬುಧನು ಕೂಡ ಜನವರಿ ಹದಿನೇಳನೇ ತಾರೀಕು ಅವರು ಕೂಡ ಮಕರ ರಾಶಿಗೆ ಪ್ರವೇಶ ಮಾಡ್ಕೊಳ್ತಾರೆ. ಶುಕ್ರನು ಕೂಡ ಜನವರಿ ಹದಿಮೂರನೇ ತಾರೀಕು ಧನುಸು ರಾಶಿಯನ್ನು ಬಿಟ್ಟು ಮಕರಕ್ಕೆ ಪ್ರವೇಶವನ್ನು ಮಾಡ್ಕೊಳ್ತಾರೆ. ಏನು ಈ ಗ್ರಹ ಸಂಚಾರ ಎಲ್ಲ ಇದೆ, ಈ ಗ್ರಹ ಸಂಚಾರದಿಂದ ವೃಷಭ ರಾಶಿಯವರಿಗೆ ಸಂಕ್ರಾಂತಿ ದಿನದ ತನಕನೂ ಕೂಡ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರುತ್ತೆ. ಫೈನಾನ್ಷಿಯಲ್ ಆಗಿರ್ಬೋದು, ಕೌಟುಂಬಿಕ ವಿಚಾರದಲ್ಲಿ ಆಗಿರ್ಬೋದು, ಕೆಲವರಿಗೆ ಆ ಈ ಗುಪ್ತಾಂಗಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಆಗಿರಬಹುದು, ಯುರಿನರಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಿ ಅಂದ್ರೆ ಅದರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗಳಾಗಿರ್ಬೋದು, ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗಿರಬಹುದು. ಮತ್ತಾಮೇಲೆ ಈ ಮಾನಸಿಕವಾಗಿ ಕೂಡ ಸ್ವಲ್ಪ ತೊಳಲಾಟಗಳನ್ನ, ಸ್ವಲ್ಪ ಒತ್ತಡಗಳನ್ನ ಅನುಭವಿಸ್ತಾ ಇರ್ತೀರಾ. ಮನೆಯಲ್ಲಿ ನೆಮ್ಮದಿ ಕಡಿಮೆ, ಆ, ಏನ್ ಮಾಡಿದ್ರು ಸ್ವಲ್ಪ ಮನೆಯಲ್ಲಿ ನನಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾಕೋ ಈ ತರ ಆಗ್ತಾ ಇದೆಯಲ್ಲ, ಆ, ನನಗೆ ಆರೋಗ್ಯದಲ್ಲೂ ಕೂಡ ಯಾಕೋ ಸ್ವಲ್ಪ ಒತ್ತಡಗಳು, ಯಾಕೋ ಬೆನ್ನು ನೋವು, back pain, urinary problems, some ಗುಪ್ತಾಂಗಗಳ ಒಂದು ವಿಚಾರದಲ್ಲಿ ಅಲ್ಲೊಂದು ಸ್ವಲ್ಪ ಚಿಕ್ಕ ಪುಟ್ಟ ಇರಿಟೇಷನ್ ತರ ಅನಿಸ್ತಾ ಇರುತ್ತೆ. ಈ ಸ್ತ್ರೀಯರಿಗೆ ಎಸ್ಪೆಷಲಿ ಆ ಪಿ ಸಿ ಓಡಿ ತರ, ಆ, ಆ ಮಂತ್ಲಿ ಟೈಮ್ನಲ್ಲಿ ತೊಂದರೆಗಳು, ಇದೆಲ್ಲನೂ ಕೂಡ ಸ್ವಲ್ಪ ಚಿಕ್ಕ ಪುಟ್ಟದಾಗಿ ನೀವು ನೋಡ್ತಾ ಬರ್ತಾ ಇರ್ತೀರಾ. ಉದ್ಯೋಗದಲ್ಲೂ ಕೂಡ ಸ್ವಲ್ಪ ಹಿನ್ನಡೆ, ಸುಖಕ್ಕೆ ಸ್ವಲ್ಪ ಭಂಗ, ಆ, ಈ ತರ ಎಲ್ಲ ನೀವು ನೋಡ್ತಾ ಬರ್ತಾ ಇದ್ದೀರಾ. ಆದ್ರೆ ಸಂಕ್ರಾಂತಿ ದಿನದ ನಂತರ ಈ ನವಮ ಸ್ಥಾನಕ್ಕೆ ಒಂಬತ್ತನೇ ಮನೆಗೆ ನಾಲ್ಕು ಗ್ರಹಗಳು ಒಂದರಿಂದ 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 ಪ್ರವೇಶ ಆಗ್ತಾ ಇದೆ. ಜನವರಿ ಹದಿಮೂರಕ್ಕೆ ಶುಕ್ರ ಮಕರ ರಾಶಿಗೆ, ಜನವರಿ ಹದಿನಾಲ್ಕನೇ ತಾರೀಕು ಅವರು ಸೂರ್ಯನು ಕೂಡ ಮಕರ ರಾಶಿಗೆ, ಜನವರಿ ಹದಿನಾರಕ್ಕೆ ಕುಜ, ಜನವರಿ ಹದಿನೇಳಕ್ಕೆ ಬುಧ. ಅಂದ್ರೆ ನವಮ ಸ್ಥಾನಕ್ಕೆ ಇಷ್ಟು ಗ್ರಹಗಳ ಪ್ರವೇಶ ಆಗ್ತಾ ಇರೋದು ಇದು ಸ್ವಲ್ಪ ವೃಷಭ ರಾಶಿಯವರಿಗೆ ಸಾಕಷ್ಟು ಆ, ಆ, ಪ- ಒಂದು ಪಾಸಿಟಿವ್ ಚೇಂಜಸ್ ನೀವು ನೋಡಬಹುದು. ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದೆ ಮುಂದುವರಿತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ಕೂಡ ಸಾಕಷ್ಟು ಒಳ್ಳೆಯದು, ನಿಮಗೆ ಒಳ್ಳೆಯ ವಾತಾವರಣವನ್ನು ನೀವು ನೋಡೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಬರಬೇಕಾಗಿರೋ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲೂ ಕೂಡ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು. ಯಾರೆಲ್ಲ ನೀವು ಸ್ವಲ್ಪ ದೂರದ ಊರಿಗೆ ಹೋಗ್ಬೇಕು ಅಂದ್ರೆ ಈ ಸಮಯದಲ್ಲಿ ಸ್ವಲ್ಪ ದೂರದ ಪ್ರಯಾಣಗಳು ಕೂಡ ಇರುತ್ತೆ. ದೂರ ಅಂದ್ರೆ ಎಲ್ಲೋ ಒಂದ್ ಕಡೆ ಪ್ರಯಾಣ ಮಾಡ್ಬೇಕಾಗಿರೋ ಪರಿಸ್ಥಿತಿಗಳು ನಿಮ್ಗೆ ಬರ್ತಕ್ಕಂಥದ್ದು, ಆ ಹೊರದೇಶಕ್ಕೆ ಆಗಿರ್ಬೋದು ಅಥವಾ ತೀರ್ಥಕ್ಷೇತ್ರಗಳ ದರ್ಶನ ಆಗಿರ್ಬೋದು. ಸ್ವಲ್ಪ ಜರ್ನೀಸ್ ಜಾಸ್ತಿ ಇರುತ್ತೆ ಈ ತಿಂಗಳಿನಲ್ಲಿ. ಹಣಕಾಸಿನ ವಿಚಾರದಲ್ಲೂ ಕೂಡ ಪ್ರಗತಿ ಉಂಟಾಗ್ತಕ್ಕಂಥದ್ದು. ಈ ಆರೋಗ್ಯದ ವಿಚಾರದಲ್ಲಿ ಏನ್ ತೊಂದರೆಗಳನ್ನ ನೀವು ನೋಡ್ತಾ ಬರ್ತಾ ಇದ್ದೀರಾ ಅದೆಲ್ಲನೂ ಕೂಡ ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಒಂದು ಪಾಸಿಟಿವ್ ಇನ್ಫ್ಲೂಯೆನ್ಸ್ ನೀವು ನೋಡ್ತೀರಾ, ಬಟ್ ಖರ್ಚುಗಳು ಇರುತ್ತೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ಗುರು ವಕ್ರೆ ಆಗಿರೋದ್ರಿಂದ ಸ್ವಲ್ಪ ಖರ್ಚುಗಳು ಕೂಡ ನಿಮ್ಗೆ ಜಾಸ್ತಿನೇ ಇರುತ್ತೆ ಅಂತಾನೆ ಹೇಳಬಹುದು. ಅಂದ್ರೆ ಒಟ್ಟಾರೆಯಾಗಿ ಸ್ವಲ್ಪ ಪಾಸಿಟಿವ್ ಚೇಂಜಸ್ ನ ನೀವು ನೋಡ್ತೀರಾ ಸಂಕ್ರಾಂತಿ ಹಬ್ಬದ ದಿನದ ನಂತರ. ಇದು ಈ ಒಂದು ತಿಂಗಳಿನಲ್ಲಿ ವೃಷಭ ರಾಶಿಯವರಿಗೆ ಹೇಳ್ತಕ್ಕಂತಹ ಒಂದು ಸ್ಥಿತಿಗತಿಗಳು. ಈ ಚತುರ್ಥ ಸ್ಥಾನದಲ್ಲಿ ಒಂದು ಕೇತುವಿನ ಸಂಚಾರ ಇರೋದ್ರಿಂದ ಸ್ವಲ್ಪ ಮನೆಯಲ್ಲಿ ಟೆನ್ಷನ್ಸು, ತಾಯಿ ಜೊತೆ ಭಿನ್ನಾಭಿಪ್ರಾಯಗಳು, ವಿದ್ಯಾರ್ಥಿಗಳು ಓದೋದಕ್ಕಾಗಲ್ಲ, ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕಫ ರಿಲೇಟೆಡು ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಆ ಥರ ಇರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಅವ್ರಿಗೂ ಕೂಡ ಸ್ವಲ್ಪ ಟೆನ್ಷನ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಜನವರಿ ಹದಿನಾಲ್ಕನೇ ತಾರೀಕಿನ ನಂತರ ಅವ್ರಿಗೂ ಕೂಡ ಆ ಸ್ಥಿತಿಗತಿಗಳು ಬದಲಾವಣೆಗಳನ್ನ ನೀವು ನೋಡ್ತಾ ಹೋಗ್ತೀರ. ಸಾಕಷ್ಟು ಉತ್ತಮವಾಗಿರುತ್ತೆ ಜನವರಿ ಹದಿನಾಲ್ಕನೇ ತಾರೀಕಿನ ನಂತರ. ಆ ಅಂದ್ರೆ ಅಷ್ಟಮ ಸ್ಥಾನದಲ್ಲಿ ಅಷ್ಟು ಗ್ರಹಗಳು ಇರಬಾರ್ದು, ಸ್ವಲ್ಪ ಎಕ್ಸ್ಟ್ರಾ ಫೀಟ್ ಇವೆಲ್ಲ ಇರುತ್ತೆ. ಆ ನಾನು ಅದೇ ನೀವು ಪ್ರೈವೇಟ್ ಪಾರ್ಟಲ್ಲಿ, ಗುಪ್ತಾಂಗಗಳಲ್ಲಿ, ಗ್ಯಾಸ್ಟ್ರಿಕ್, ಬೆನ್ನು ನೋವು, ಸೊಂಟ ಇಟ್ಕೊಂಡಂಗಾಗೋದು ಇದೆಲ್ಲನೂ ಕೂಡ ಇರುತ್ತೆ. ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆಗಳು, ಸ್ಥಿತಿಗತಿಗಳು ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ನೋಡಿ ಸ್ನೇಹಿತರೆ, ಇದೆಲ್ಲಾನು ಕೂಡ ಗೋಚಾರದಲ್ಲಿ ಇರ್ತಕ್ಕಂತಹ ಫಲಿತಾಂಶಗಳು. ಇದು ಆ ವೃಷಭ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ನಮ್ಮ ಜಾತಕ ತುಂಬಾ ಮುಖ್ಯ. ಜಾತಕದಲ್ಲಿ ಗ್ರಹ ಸ್ಥಿತಿ ಚೆನ್ನಾಗಿಲ್ವಾ, ನಮಗೆ ಆ ದಶಾಭುಕ್ತಿ ಚೆನ್ನಾಗಿಲ್ವಾ, ಸ್ವಲ್ಪ ತೊಂದರೆಗಳನ್ನ ನಾವು ಅನುಭವಿಸ್ಲೇಬೇಕು. ಆ ಆ ಒಂದು ಗ್ರಹಸ್ಥಿತಿ, ಅದನ್ನೇ ಕರ್ಮ ಅಂತೀವಿ. ಗ್ರಹಸ್ಥಿತಿ ಏನ್ ಮಾಡುತ್ತೆ, ಆ ಯಾವ್ದೋ ಆನ್ಲೈನ್ ಪೂಜೆ ಅಂತಪ್ಪ ಅಲ್ಲಿ ಮಾಡ್ಸಿದ್ರೆ ಒಳ್ಳೇದಾಗ್ಬಿಡುತ್ತೆ, ಅಥವಾ ಇನ್ನೊಂದ್ ಇನ್ನೊಂದು ಯಾರೋ ಹೇಳಿದ್ರು ಅದನ್ನ ಮಾಡಿಸ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಆ ಪರಿಹಾರ ಈ ಪರಿಹಾರ ಎಷ್ಟೆಲ್ಲಾ ಮಾಡ್ತೀರಾ. ಆದ್ರೆ ಆ ಭುಕ್ತಿ ಆಗೋ ತನಕನೂ ಕೂಡ ನಿಮಗೆ ಆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪರಿಹಾರ ಮಾಡ್ಕೊಳಕ್ಕೆ ಬಿಡೋದಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಇದೇ ಇಲ್ಲೇ ಇರೋದು ಕರ್ಮ ಕರ್ಮಸ್ಯ ಕರ್ಮಭ್ಯ. ಆ ಕರ್ಮ ಅನ್ನೋದು ನಮಗೆ ಆ ಆ ಸರಿಯಾದ ಪರಿ ಪರಿಹಾರ ಮಾಡ್ಕೊಳಕ್ಕೂ ಬಿಡೋದಿಲ್ಲ. ಯಾಕಂದ್ರೆ ಬೇಗ ನಿಮಗೆ ಅಲ್ಲಿ ಒಳ್ಳೇದಾಗೋದಿದ್ರೆ ನಿಮ್ಗೆ ಕರೆಕ್ಟ್ ದಾರಿಯಲ್ಲಿ ಹೋಗ್ತೀರಾ, ಒಳ್ಳೆ ಪರಿಹಾರ ಮಾಡಿ. ಒಳ್ಳೆ ಪರಿಹಾರ ಅಂದ್ರೆ ಏನು? ನನ್ನ ಪ್ರಕಾರ ಒಳ್ಳೆ ಪರಿಹಾರ ಅಂತಂದ್ರೆ ಜಾತಕಾನುಸಾರವಾಗಿ ನಾವೇ ಕಷ್ಟಪಟ್ಬಿಟ್ಟು ಪ್ರತಿನಿತ್ಯ ಪರಿಹಾರಗಳನ್ನ ಮಾಡ್ಕೋಬೇಕು. ನೀವು ಇದಕ್ಕೂ ಒಂದು ಮಾತನ್ನ ಹೇಳ್ಬಿಡ್ತೀರಾ, ಈ ತರ ಏನಾದ್ರೂ ನಾನು ಹೇಳಿದ್ರೆ, ಸರ್ ನಾವು ದಿನಾ ಪೂಜೆ ಮಾಡ್ತೀವಿ, ನಾವು ದಿನಾ ದೇವಸ್ಥಾನಕ್ಕೆ ಹೋಗ್ತೀವಿ, ದಿನಾ ಮನೇಲಿ ಪೂಜೆ ಮಾಡ್ತೀವಿ. ನೀವು ಮನೇಲಿ ಪೂಜೆ ಮಾಡೋದು ದೇವಸ್ಥಾನಕ್ಕೆ ಹೋಗಿ ಕುತ್ಕೊಂಡ್ ಬರ್ತಕ್ಕಂಥದ್ದಲ್ಲ. ಜಾತಕಾನುಸಾರವಾಗಿ ಇರ್ತಕ್ಕಂತಹ ದೋಷಗಳಿಗೆ ಇಷ್ಟು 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 ಸಲ ಅಂತ ಪ್ರತಿನಿತ್ಯ ಮಂತ್ರಗಳನ್ನ ಮಾಡ್ಕೋಬೇಕು. ಒಂದು ಹತ್ತು ಸಲನೋ ಇಪ್ಪತ್ತು ಸಲನೋ ಮಾಡ್ಕೊಂಡ್ರೆ ಒಳ್ಳೇದಾಗಲ್ಲ. ಅದು ಅದು ಬೇಗ ನಮ್ಗೆ ರಿಸಲ್ಟ್ ಕೂಡ ಒಳ್ಳೇದಾಗಲ್ಲ, ಮೀನ್ಸ್ ರಿಸಲ್ಟ್ ಬೇಗ ಬರೋದಿಲ್ಲ ಅಂತಕ್ಕಂಥದ್ದು. ಈಗ ನೋಡಿ, ಓಂ ನಮಃ ಶಿವ ದಿನ ಬೆಳಗ್ಗೆ ಸಾಯಂಕಾಲ ಸಾವಿರ ಸಲ ಸಾವಿರ ಸಲ ಹೇಳ್ಕೊಂತ ಹೋಗಿ ಅದರ ಒಂದು ಎಫೆಕ್ಟ್ ನೋಡಿ. ಜಾತಕಾನುಸಾರವಾಗಿ ಸಾಕಷ್ಟು ಚಿಕ್ಕ ಚಿಕ್ಕ ಪರಿಹಾರಗಳು ಇದಾವೆ. ಸೊ ಅದನ್ನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕು ನಾವು. ಸೊ ಆಗ ನಮಗೆ ಸಾಕಷ್ಟು ಉತ್ತಮವಾಗಿರುತ್ತೆ. ಆಮೇಲೆ ಎಲ್ಲರೂ ಕೂಡ ಜಂಪ್ ಸ್ಟೋನ್ ಅಂತ ಹೇಳ್ತೀರಾ, ಆಮೇಲೆ ರುದ್ರಾಕ್ಷಿ ಅಂತ ಹೇಳ್ತೀರಾ, ಅದಕ್ಕೆಲ್ಲನೂ ಕೂಡ ಕರ್ಮ ಕಡಿಮೆ ಆಗೋದಿಲ್ಲ. ಸೊ ಅದನ್ನ ಅರ್ಥ ಮಾಡ್ಕೋಬೇಕು. ನೋಡಿ, ನಾನು ಜಂಪ್ ಸ್ಟೋನ್ ಹಾಕೇ ಇಲ್ಲ, ನಾನು ಜಂಪ್ ಸ್ಟೋನ್ ಪ್ರಿಫರೆನ್ಸ್ ಮಾಡೋದೇ ಇಲ್ಲ. ನಾನು ಆಕ್ಚುಲಿ ನಾನು ಅದನ್ನ ಕಣ್ ನನಗೆ ಅದು ಇಷ್ಟ ಆಗೋದಿಲ್ಲ. ಜಾತಕ ಅಲ್ಲಿ ಎಲ್ಲೂ ಕೂಡ ಜಾತಕ ರೀತಿಯ ನಮಗೆ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ಜಾತಕ ರೀತಿಯ ಅಷ್ಟಮ ಸ್ಥಾನದ ಅಧಿಪತಿಗೂ ಕೂಡ ಜಂಪ್ ಸ್ಟೋನ್ ಪ್ರಿಫರ್ ಮಾಡ್ತಾ ಇದ್ದಾರೆ. ಆ ತರ ಮಾಡೋದು ತಪ್ಪಾಗುತ್ತೆ. ಅಷ್ಟಮ ಅಷ್ಟಮಾಧಿಪತಿಗೆ ಉಂಗುರ ಹಾಕೊಂಡ್ರೆ ಇನ್ನೂ ಜಾಸ್ತಿ ಇನ್ಫ್ಲುಯೆನ್ಸ್ ನಮಗೆ ಸಿಗ್ತಾ ಹೋಗುತ್ತೆ, ನೆಗೆಟಿವ್ ಇನ್ಫ್ಲುಯೆನ್ಸು. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮ ಒಂದು ಜಾತಕಾನುಸಾರವಾಗಿ ಏನಿದೆಯೋ ಅದನ್ನ ಕರೆಕ್ಟಾಗಿ ನಾವು ಮಾಡ್ಕೊಳ್ತಾ ಹೋಗ್ಬೇಕು. ಆಮೇಲೆ ಜ ನೀವು ಜ್ಯೋತಿಷ್ಯ ಹತ್ರ ಹೋದಾಗ ನಿಮ್ಮ ಸಮಸ್ಯೆಗಳನ್ನೆಲ್ಲ ನೀವೇ ಹೇಳ್ಬಿಡ್ತೀರಾ, ಅದೆಲ್ಲ ಮಾಡಬಾರ್ದು. ಸೊ ಅವರು ಹೇಳ್ಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ತಗೊಂಡ್ಬಿಟ್ಟು ಅವರು ಹೇಳ್ಬೇಕು, ಅವರು ನಿಮಗೆ ಈ ತರ ಇದೆ, ಈ ತರ ಇದೆ, ಈ ತರ ಪರಿಹಾರ ನೀವು ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತಕ್ಕಂತಹ ವಿಚಾರ ತಿಳಿಸ್ಕೊಡ್ಬೇಕಷ್ಟೆ. ಜ್ಯೋತಿಷಿಗಳು ಒಂದು ಮಾರ್ಗದರ್ಶಕರು ಮಾತ್ರ, ಅವರು ಯಾವುದೇ ಕಾರಣಕ್ಕೂ ಅವರು ದೇವರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ದೇವ್ರ ತರ ನೀವು ಟ್ರೀಟ್ ಮಾಡ್ತೀರಾ, ನೀವು ಆ ತರ ನೀವು ನೀವು ಫಸ್ಟು ನಮ್ಮ ಜ ನಾವೇ ಅದನ್ನ ಮಾಡ್ತಾ ಇರೋದು ಇನ್ಫ್ಲೂಯೆನ್ಸ್ನ, ಅವ್ರು ಗೈಡೆನ್ಸ್ ಮಾತ್ರ. ನೋಡಪ್ಪ, ಜಾತಕ ರೀತ್ಯ ಈ ತರ ಇದೆ, ಈ ತರ ಇದೆ, ಈ ತರ ನೀವು ಹೋಗ್ಬಾರ್ದು, ಈ ತರ ನೀವು ಪರಿಹಾರ ಮಾಡ್ಕೋಬೇಕು ಅಷ್ಟು ಹೇಳ್ಬಿಟ್ಬಿಡ್ಬೇಕು. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಇದು ಗೋಚಾರದ ಫಲಿತಾಂಶಗಳು. ಇನ್ನು ವೃಷಭ ರಾಶಿಯವರು ನೋಡಿ ಎಷ್ಟು ಸೂರ್ಯ ನಮಸ್ಕಾರಗಳನ್ನ ಮಾಡ್ತೀರೋ, ಆ ಮತ್ತೆ ಆಮೇಲೆ ರಾತ್ರಿ ಹೊತ್ತು ಈ ಗೋಧಿ ಚಪಾತಿಯನ್ನ ನೀವು ಕರಿ ನಾಯಿಗಳಿಗೆ ಅಥವಾ ಬೀದಿ ನಾಯಿಗಳಿಗೆ ತಿನ್ಲಿಕ್ಕೆ ಕೊಡಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಯಾರು ಲೈಕ್ ಮಾಡ್ತಾ ಇಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.